ಪ್ರಸ್ತುತ ಗಡಿನಾಡ ಉಕ್ಕಿನ ನಗರ ಬಳ್ಳಾರಿಯ ಪ್ರಜೆಗಳಿಂದ ಜಾಹೀರಾತು ಫ್ಲೆಕ್ಸ್ಗಳಲ್ಲಿ ಕನ್ನಡ ಭಾಷೆಯು ಮರೆಮಾಚಿ ಹೋಗುತ್ತಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ. ಉದಾಹರಣೆಗೆ, ದಿನನಿತ್ಯ ಸಂಚರಿಸುವ ಮಹಾನಗರ ಪಾಲಿಕೆಯ ಕಸದ ವಾಹನಗಳಲ್ಲಿ ಕನ್ನಡ ಭಾಷೆಯು 60% ಕಡ್ಡಾಯ ಎಂದು ರಾಜ್ಯ ಸರ್ಕಾರ ಹೊರಡಿಸಿರುವ ಭಾಷಾ ತಿದ್ದುಪಡಿ ಎಂದು ಹೇಳುತ್ತಾರೆ. ಹೊರವಲಯದ ಜಾಹೀರಾತು ಫಲಕಗಳಲ್ಲಿ ಕನ್ನಡ ಭಾಷೆ ಕಾಣದ ಜಾಹೀರಾತು ಫ್ಲೆಕ್ಸ್ಗಳಲ್ಲಿ ಪ್ರಶ್ನಿಸುವುದು ಯಾರು? ಹೇಳುವುದು ಒಂದು, ಮಾಡುವುದು ಇನ್ನೊಂದು. ಇದನ್ನು ಎಚ್ಚೆತ್ತುಕೊಳ್ಳಬೇಕು ಬಳ್ಳಾರಿಯ ಜಿಲ್ಲಾಡಳಿತ. ಜನಪ್ರತಿನಿಧಿಗಳ ಬೆಂಬಲಿಗರಿಗಾಗಲಿ ಸಾಮಾನ್ಯ ಪ್ರಜೆಗಳಿಗಾಗಲಿ ಒಂದೇ ನಿಯಮ. ಇದಕ್ಕೆ ಸಾಕ್ಷಿ ಕರ್ನಾಟಕ ರಾಜ್ಯ ಸರ್ಕಾರ ಹೊರಡಿಸಿರುವ ಭಾಷಾ ತಿದ್ದುಪಡಿ ರಾಜ್ಯ ಪತ್ರ.
ಅಲ್ಲಿ ಇವತ್ತೇನಾಗಿದೆ ಅಂತಂದರೆ ನೋಡ್ರಿ, ಇಲ್ಲೆಲ್ಲ ಬ್ಯಾನರ್ಗಳು ಇವತ್ತು ಆಂಗ್ಲ ಭಾಷೆಯಲ್ಲಿ ರಾರಾಜಿಸಿದೆ ಅಂತಂದರೆ, ಇವತ್ತು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಆಗಲಿ ಅಥವಾ ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರಾಗಿರ್ಬೋದು, ಕನ್ನಡ ಪ್ರಾಧಿಕಾರ ಆಗಿರ್ಬೋದು, ಇವತ್ತು ಒಬ್ರಿಗೂ ಕೂಡ ಇವತ್ತು ಕನ್ನಡದ ಬಗ್ಗೆ ಅಭಿಮಾನ ಇಲ್ಲ. ಇವತ್ತು ಕರ್ನಾಟಕದಲ್ಲಿ ಇಲ್ಲಿ ಕನ್ನಡ ನಾಡಿನಲ್ಲಿದ್ದು ಕನ್ನಡ ನೆಲದಲ್ಲಿ ಬದುಕ್ತಾ ಇರ್ತಕ್ಕಂಥ ಅಧಿಕಾರಿಗಳಿಗೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಕನ್ನಡದಲ್ಲಿ 60ರಷ್ಟು ನಾಮಫಲಕಗಳನ್ನು ಅಳವಡಿಸ್ಬೇಕಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಅಧಿವೇಶನದಲ್ಲಿ ಇವತ್ತು ಕಾನೂನು ಕಾಯ್ದೆನ ಜಾರಿ ತಂದರೂ ಸತ್ಯ, ಇವತ್ತು ಜಿಲ್ಲಾಡಳಿತ ಆಗಿರ್ಬೋದು, ಮಹಾನಗರ ಪಾಲಿಕೆ ಅವ್ರಿಗೆ ಈ ಬ್ಯಾನರ್ಗಳು, ಆಮೇಲೆ ನಾಮಫಲಕಗಳು, ಆಮೇಲೆ ಕಚೇರಿನಲ್ಲಿ 60ರಷ್ಟು ಕನ್ನಡ ಕಡ್ಡಾಯವಾಗಿ ಮಾತಾಡಬೇಕು, ಬಳಸ್ಬೇಕಂತ ಹೇಳ್ಬಿಟ್ಟು ಜಾರಿಯಲ್ಲಿ ಇದ್ದರೂ ಸಹ ಇವತ್ತು ಕನ್ನಡ ನಿರ್ಲಕ್ಷ್ಯ ಮಾಡಿಬಿಟ್ಟು ಈ ಥರ ದೊಡ್ಡ ದೊಡ್ಡ ಬ್ಯಾನರ್ಗಳಲ್ಲಿ ನಾಮಫಲಕಗಳನ್ನು ಆಮೇಲೆ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದ್ರಾಗ ಎಲ್ಲೆಲ್ಲೂ ಇವತ್ತು ಕನ್ನಡ ಇಲ್ಲ ಅಂದರೆ ಇವರೇನಾರ ಬೇರೆ ದೇಶದಾಗಿದ್ದಾರೋ ಇಲ್ಲ ಬೇರೆ ಯಾವ್ದಾರ ರಾಜ್ಯಾಗಿದ್ದಾರೋ ಅಂತೇಳ್ಬಿಟ್ಟು ನಮಗೆ ಅನುಮಾನ ಬರ್ತೈತೆ. ಯಾಕಂದರೆ ಒಂದು ಕನಿಷ್ಠ ಸೌಜನ್ಯ ಕೂಡ ಇಲ್ಲ. ಕನ್ನಡ ಭಾಷೆ ಬಗ್ಗೆ ಯಾವನಿಗೂ ಗೌರವನೇ ಇಲ್ಲ. ಇವ್ರು ಯಾಕಪ್ಪ ಅಂದ್ರೆ ಇವ್ರೇನೋ ಫಾರಿನಲ್ಲಿ ಏನಾರ ಹುಟ್ಟಿರ್ತಾರ? ಇವತ್ತೇನಾರ ಬ್ರಿಟಿಷರು 200 ವರ್ಷಗಳ ಕಾಲ ನಮ್ಮನ್ನು ಆಳೋಗಿ ನಮ್ಮನ್ನು ಅವರ ಒಂದು ಕೈಯಡಿಗಳಾಗಿ ಇಟ್ಕೊಂಡಿರ್ತಕ್ಕಂಥ ಒಂದು ಬ್ರಿಟಿಷರ ಭಾಷೆ ಅದು. ಇಲ್ಲಿ ಕನ್ನಡ ಭಾಷೆನ ಬಳಸ್ತಾ ಇದ್ದಾನೆ ನೋಡ್ರಿ. ಇಲ್ಲಿ ಯಾರೋ ಮಹಾನ್ ಭಾವ ಅಂತ ಐತ, ಯಾರಪ್ಪ ಐತಾ ನೋಡಿ, ಎಲ್ಲಿ ನೋಡ್ರಿ ಕೂಡ ಎಲ್ಲಿ ಒಂದು ಅಕ್ಷರ ಕನ್ನಡ ಇಲ್ಲ. 60% ಕನ್ನಡ ಇರ್ಬೇಕಂತೇಳಿ ಸರ್ಕಾರ ಕಾಯ್ದೆನೆ ಮಾಡೈತೆ. ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂತಂದ್ರೆ ನಮ್ಮ ಅಧಿಕಾರಿಗಳು. ಇವತ್ತು ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಕನ್ನಡ ಭಾಷೆಯನ್ನ ಇವತ್ತು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಯಾವುದೇ ಅಂಗಡಿಗಳು ತಗೊಳ್ರಿ, ಎಲ್ಲೇ ತಗೊಳ್ರಿ, ಎಲ್ಲಾದರೂ ಕೂಡ ಕನ್ನಡ ನೋಡ್ರಿ, ಒಂದು 60% ಕನ್ನಡ ಇರಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶ ಮಾಡಿದ್ರು ಕೂಡ ಇವತ್ತು ನಿರ್ಲಕ್ಷ್ಯ ಮಾಡಿರ್ತಕ್ಕಂಥ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳು ಇವತ್ತು ನಿಮಗೆ ಗೊತ್ತಿದೆ, ಏನು ನೀವು ಜಾಗೃತಿ ಮೂಡಿಸ್ತಾ ಇದ್ದೀರಿ? ಸರ್ಕಾರದ ಆದೇಶ ಇದ್ದರೂ ಸಹ ನೀವು ಜಾಗೃತಿ ಮೂಡಿಸೋಂಥ ಕೆಲಸನ ನೀವು ಏನು ಮಾಡ್ತಾ ಇದ್ದೀರಾ? ನೀವು ಈ ತಕ್ಷಣ ನೀವು ಈಗ ನಮ್ಮ ಮಾಧ್ಯಮ ಮಿತ್ರ ಜಗದೀಶ್ ಅವರು ಲೈವ್ ತಗೊಂಡಿದ್ದಾರ. ನೀವೇನಾದರೂ ಕೂಡ ನಿಮ್ಮ ಮಹಾನಗರ ಪಾಲಿಕೆಯ ಸಿಬ್ಬಂದಿಗಳನ್ನು ಕರೆಸಿ ಈ ಬ್ಯಾನರನ್ನು ತೆರವು ಮಾಡಿ ಕನ್ನಡದಲ್ಲಿ ಹಾಕಿಸ್ದೇ ಹೋದರೆ ಖಂಡಿತ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಮಹಾನಗರ ಪಾಲಿಕೆ ಮುಂದೆ ಉಗ್ರ ಹೋರಾಟವನ್ನು ಮಾಡಬೇಕಾಗ್ತತೆ. ಯಾಕಂದರೆ ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಕನ್ನಡ ಇದ್ರೇ ನಮ್ಮ ಕರ್ನಾಟಕ. ಇವತ್ತೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಿ, ಬೆಳಗಾಂನಲ್ಲಿ ಮರಾಠಿಗರ ಒಂದು ದಬ್ಬಾಳಿಕೆ, ದೌರ್ಜನ್ಯಗಳು ಜಾಸ್ತಿಯಾಗಿ ಎಲ್ಲಿ ಕನ್ನಡಿಗರು ಕಾಣ್ತಾರೆ ಕನ್ನಡಿಗರ ಮೇಲೆ ಹಲ್ಲೆ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಎಲ್ಲಿ ನಾಮಫಲಕಗಳು ಕನ್ನಡದಲ್ಲಿ ಇರ್ತವೆ ಆ ಕನ್ನಡ ನಾಮಫಲಕಗಳನ್ನು ಕಿತ್ತಾಕ್ರಿ, ಮರಾಠಿನಲ್ಲಿ ಅಳವಡಿಸ್ರಿ ಅನ್ನೋ ಒಂದು ಮೂರ್ಖತನ ಪ್ರದರ್ಶನ ಮಾಡ್ತಕ್ಕಂಥದ್ದನ್ನು ಬೆಳಗಾವಿನಲ್ಲಿ ನೋಡ್ತಾ ಇದೀವಿ ನಾವು. ಇವತ್ತು ಇಲ್ಲಿ ಕರ್ನಾಟಕದಲ್ಲಿ ಇದ್ದು ಇವತ್ತು ತುಂಗಭದ್ರಾ ನೀರು ಎಲ್ಲಿಂದ ಬರ್ತತೆ? ತುಂಗಭದ್ರಾ ನೀರು ಆ ಕಡೆಯಿಂದ ಮಂಗಳೂರು, ಚಿಕ್ಕಮಗಳೂರು, ಶಿವಮೊಗ್ಗದಿಂದ ಬರ್ತತೆ. ಇವತ್ತು ಆ ಒಂದು ಮಧ್ಯ ಕರ್ನಾಟಕದಿಂದ ಕನ್ನಡ ಬಳ್ಳಾರಿಗಿರೋ ನೀರು ಕುಡಿತಿದ್ದೀವಿ. ಕನಿಷ್ಠ ಒಂದು ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ಅಧಿಕಾರಿಗಳು ಕನ್ನಡ ಎಲ್ಲಿ ನೋಡ್ರಿ ಕೂಡ ಇಂಗ್ಲೀಷ್ನಲ್ಲಿ ಇದ್ದಾರೆ ಅಂದ್ರೆ ಅವ್ರನ್ನ ಇಂಗ್ಲೀಷ್ನಲ್ಲಿ ಹುಟ್ಟಿದಾರ ಅವರು. ಇವತ್ತು ಇಲ್ಲಿ ರೀ ನಮ್ಮ ಪ್ರಾದೇಶಿಕತ್ವನ ಕನ್ನಡ, ನಾವಿಲ್ಲಿ ಬದುಕ್ತಿದೀವಿ ಅಂತಂದ್ರೆ ನಮ್ಮ ಕನ್ನಡ ಭಾಷೆಗೆ ಬೆಲೆ ಕೊಡಬೇಕು. ಕನ್ನಡ ನುಡಿ, ನೆಲ, ಜಲ ನಮ್ಮ ಕರ್ನಾಟಕವನ್ನ ರಕ್ಷಣೆ ಮಾಡ್ಕೋಬೇಕು. ಇವತ್ತು ನೀವು ಆಂಧ್ರದಾಗ ಹೋಗಿ ನಾನು ಕನ್ನಡ ಮಾತಾಡ್ತೀನಿ ಅಂದ್ರೆ ಬಿಡ್ತಾರಾ? ತಮಿಳ್ನಾಡಿನಾಗ ಹೋಗ್ಬಿಟ್ಟು ನಾನು ತಮಿಳ್ ಮಾತಾಡ್ತೀನಿ ಅಂದ್ರೆ ಬಿಡ್ತಾರಾ? ಹೋಗಿ ಆ ತಮಿಳ್ನಾಡಿನಲ್ಲಿ ಪ್ರಥಮ ಭಾಷೆ ತಮಿಳ್ ಅಂತ ಹಾಕೊಂಡಿರ್ತಾರೆ, ಆಮೇಲೆ ಉಳಿದ ಭಾಷೆ ಹಾಕೊಂತಾರ. ಬೇರೆ ಬೇರೆ ರಾಜ್ಯದಾಗ ಹೋಗ್ರಿ, ಅವ್ರು ಮೊದಲು ಅವ್ರ ಭಾಷೆಗಳನ್ನು ಮಾತಾಡಿ ಆಮೇಲೆ ನೀವು ಬೇರೆ ಭಾಷೆ ಮಾತಾಡ್ರಿ ಅಂತ ಹೇಳ್ತಾರೆ. ಕನಿಷ್ಠ ಇಲ್ಲಿ ಕರ್ನಾಟಕದಲ್ಲಿ ಇದು ಗಡಿ ಭಾಗ ಐತೆ ಅಂತಂದ್ರೆ ನಾವೇನು ನಮ್ಮ ಬಳ್ಳಾರಿನ ಬೇರೆ ಪಕ್ಕ ರಾಜ್ಯದವ್ರಿಗೇನು ಬರ್ಕೊಟ್ಟಿಲ್ಲ, ಬೇರೆ ಭಾಷೆಯವ್ರಿಗೇನು ಬರ್ಕೊಟ್ಟಿಲ್ಲ. ಇದನ್ನ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರ ಆದೇಶ ಮಾಡೈತೆ, 60% ಕನ್ನಡ ಕಡ್ಡಾಯ ಇರಬೇಕು. ಯಾವುದೇ ನಾಮಫಲಕ ಆಗಿರ್ಬೋದು, ಹುಟ್ಟುಹಬ್ಬ ಶುಭಾಶಯಗಳಾಗಿರ್ಬೋದು, ಯಾವುದೇ ರಾಜಕಾರಣಿಗಳಿಗೆ ಅವರ ಶುಭಾಶಯ ಸಲ್ಲಿಸೋದಾಗಿರ್ಬೋದು, ನಾಮಫಲಕ ಆಗಿರ್ಬೋದು, ವಾಹನದ ಮೇಲೆ ಬರಹ ಆಗಿರ್ಬೋದು, ಕಚೇರಿ ಮೇಲೆ ಬರಹ ಆಗಿರ್ಬೋದು, ಇವತ್ತು ನಮ್ಮ ಬಳಸುವಂಥ ಕಂಪ್ಯೂಟ್ರು, ಮುದ್ರಣ, ಫ್ಲೆಕ್ಸಿ, ಇವತ್ತೇನು ಯಾವುದೋ ಪ್ರಿಂಟಿಂಗ್ ಪ್ರೆಸ್ಸು, ಕೈ ಬರಹ ಬರ್ತಕ್ಕಂಥದ್ದು, ಕಂಪ್ನಿಗಳು, ಜಾಹೀರಾತುಗಳು, ಮೊಬೈಲ್ ಕಂಪ್ನಿಗಳು, ಇವತ್ತೇನು ತಂಪು ಪಾನೀಯ ಕಂಪ್ನಿಗಳು, ನೀರಿನ ಬಾಟ್ಲಿ ಕಂಪ್ನಿಗಳು, ಪ್ರತಿಯೊಂದರಲ್ಲಿ ಕೂಡ 60% ಕನ್ನಡ ಕಡ್ಡಾಯ ಇರಬೇಕು. ಈಗಾಗಲೇ ರಾಜ್ಯಾದ್ಯಂತ ಕನ್ನಡ ಅಭಿಯಾನ ಪ್ರಾರಂಭ ಆಗಿದೆ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ನಾಮಫಲಕ ಕನ್ನಡದಲ್ಲಿ 60% ಇರ್ಬೇಕಂತೇಳಿ ಪ್ರತಿಭಟನೆ ಮಾಡಿ ಅವರು 14 ದಿವಸ ಜೈಲಿಗೆ ಹೋಗಿ ಬಂದಿದ್ದಾರೆ.
ಖಂಡಿತ ನಾವು ಬಳ್ಳಾರಿನಲ್ಲಿ 60% ನಾಮಫಲಕ ಇಲ್ದಂಥ ನಾಮಫಲಕಗಳನ್ನ ಕಿತ್ತಾಕಿ ನಾವು ಜೈಲಿಗೆ ಹೋಗೋಕ್ಕೂ ಸದಾ ಸಿದ್ಧರಾಗಿದ್ವಿ. ಕನ್ನಡ ನಾಡು ನುಡಿಗೋಸ್ಕರ ನಮ್ಮ ಪ್ರಾಣ ತ್ಯಾಗ ಬೇಕಾದ್ರೂ ಕೂಡ ಮಾಡ್ತೀವಿ. ಇದಕ್ಕೆಲ್ಲ ಮೂಲ ಕಾರಣ ಅಧಿಕಾರಿಗಳು, ಮಹಾನಗರ ಪಾಲಿಕೆಯ ಆಯುಕ್ತರು ಮತ್ತು ಸಿಬ್ಬಂದಿಗಳು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವಂಥ ಕೆಲಸನ ಇಲ್ಲಿವರೆಗೂ ಮಾಡಿಲ್ಲ. ಜನಪ್ರತಿನಿಧಿಗಳು ಇವತ್ತು ರಾಜ್ಯ ಸರ್ಕಾರದ ಅವರು ಕೂಡ ಒಬ್ಬ ಜನಪ್ರತಿನಿಧಿ ಶಾಸಕರಿರ್ತಾರೆ, ಮಂತ್ರಿಗಳಿರ್ತಾರೆ, MLCಗಳಿರ್ತಾರೆ. ಇವತ್ತು ಸರ್ಕಾರನೇ ಆದೇಶ ಮಾಡಿದೆ. ಇವತ್ತು ಕಡಾಖಂಡಿತವಾಗಿ ಪ್ರತಿಯೊಬ್ಬರು ಕೂಡ ಸುತ್ತೋಲೆ ಹೊರಡಿಸಿದೆ. ಇವತ್ತೆಲ್ಲ ಜಿಲ್ಲಾವಾರು ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆನಾಗ ಇವತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇವತ್ತು ಆಮೇಲೆ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗಾಗಿರ್ಬೋದು, ಕಾರ್ಮಿಕ ಅಧಿಕಾರಿಗಳಿಗಾಗಿರ್ಬೋದು, ಕನ್ನಡ ಸಂಸ್ಕೃತಿ ಇಲಾಖೆಗಾಗಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ನವರಿಗಾಗಿರ್ಬೋದು, ಎಲ್ಲರಿಗೂ ಸುತ್ತೋಲೆ ಹೊರಡಿಸಿದೆ, ಕಾಲಾವಕಾಶ ಕೊಟ್ಟಿದೆ. ನಾಳೆ 24 ತಾರೀಕು ಮತ್ತೆ 20ನೇ ತಾರೀಕುವರೆಗೂ ಕಾಲಾವಕಾಶ ಕೊಟ್ಟಿದ್ದಾರೆ. ಆದರೂ ಕೂಡ ಇಲ್ಲಿವರೆಗೂ ಮಹಾನಗರ ಪಾಲಿಕೆಯವರು ಸಾರ್ವಜನಿಕರ ಮಧ್ಯದಲ್ಲಿ ಈ ಜಾಹೀರಾತನ್ನ ಜಾಗೃತಿ ಮೂಡಿಸುವಂತ ಕೆಲಸನ ಪ್ರಾರಂಭ ಮಾಡಿಲ್ಲ ಅಂತಂದ್ರೆ ಇವ್ರಿಗೆ ಕನ್ನಡದ ಮೇಲೆ ಕಾಳಜಿ ಇಲ್ಲ ಅಂತೇಳಿ ಹೇಳ್ಬೇಕಾಗತ್ತೆ. ಇವತ್ತು ಇವರು ಜನಪ್ರತಿನಿಧಿಗಳು ಇವತ್ತು ನಾಮಫಲಕಗಳ ಇದೇನು ಬ್ಯಾನರ್ಗಳನ್ನ ಎಲ್ಲ ಇಂಗ್ಲೀಷ್ನಲ್ಲಿ ಹಾಕೊಂಡಿದಾರ. ಇವತ್ತು ನೀವು ಸಾಯಂಕಾಲದೊಳಗಡೆ ಏನಾದರೂ ಕೂಡ ನೀವು ತೆರವು ಮಾಡಿ ಕನ್ನಡದಾಗ ಹಾಕದೆ ಹೋಗಿ ಅವ್ರಿಗೆ ಏನಾದ್ರು ಕೂಡ ತಾಕೀತು ಮಾಡದೆ ಹೋದ್ರೆ ಖಂಡಿತ ನಿಮ್ಮ ಮುಂದ್ರಲ್ಲಿ ನಾವೇ ಕೀಳ್ಬೇಕಾಗ್ತತೆ. ಈ ಒಂದು ಕರ್ನಾಟಕ ಏಕೀಕರಣದ ವತಿಯಿಂದ ಈ ಮಾಧ್ಯಮ ಮುಖಾಂತರದಿಂದ ನಾನು ಎಚ್ಚರಿಕೆ ಕೊಡೋಕ್ಕೆ ಇದು ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಪಿ ಶೇಖರ್, ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ, Ballari.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.